ಅವರಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಇವತ್ತು ಪೈಪೋಟಿ ಮೇಲೆ ನಾಲ್ಕು ಐದು ಕ್ಷೇತ್ರ, ಒಂದೊಂದು ಕ್ಷೇತ್ರಕ್ಕೆ ನಾಲ್ಕೈದು ಜನ ಅಭ್ಯರ್ಥಿಗಳು, ಆಕಾಂಕ್ಷಿ ಅಭ್ಯರ್ಥಿಗಳಿದ್ರು.
ರವೀಣ, ಒಂಚೂರು ರೈಟ್ಗೆ ಹೋಗಿ ರವೀಣ, ನೀನು ರೈಟ್ಗೆ ಹೋಗಿ ಸಾಕು.
ಅದರಲ್ಲಿ ಕೆಲವರಿಗೆ ನಾವು ಗುರ್ತಿಡೋಕ್ಕಾಯ್ತು. ಯಾಕಂದರೆ ಯಾರು ಒಳ್ಳೆ ಸ್ಥಳೀಯವಾಗಿ ಕೆಲಸ ಮಾಡಿದ್ದಾರೆ, ಆ ವಾರ್ಡ್ ಬಗ್ಗೆ ಗಮನ ಹರಿಸಿದ್ದಾರೆ, ಆ ಥರದವ್ರಿಗೆ ನಾವು ಹದಿನೇಳು ಜನಕ್ಕೆ ನಮ್ಮ ಏನು J D S B J P ಅಭ್ಯರ್ಥಿಗಳಾಗಿ ನಾವು ಇದು ಮಾಡಿದ್ವಿ.
ಒಂದು ಜಾಮೂನ್ ಕೊಡಿಸ್ತೀನಿ ರವೀಣ.
ಸಣ್ಣ ಪುಟ್ಟ ಲೋಪದೋಷಗಳು ಇರ್ತದೆ. ಯಾಕಂದರೆ ಅಲ್ಲಿ ಕೆಲವು ನಿಮ್ಗೆ ಗೊತ್ತು, ಕಾಂಗ್ರೆಸ್ ಅವ್ರಿಗೆ ಇವತ್ತು ಅಭ್ಯರ್ಥಿಗಳೇ ಇಲ್ಲ. ಅವ್ರು ಕಾಯಿ ನೋ ಕಾಯಿ ನೋಡುವಂಥ ತಂತ್ರ ಅಳವಡಿಸಿದ್ರು. ನಮಗೆ ಜಾಸ್ತಿ ಜನ ಇದ್ದಾರೆ. ಯಾಕಂದರೆ J D S B J P ಭಾಗದಲ್ಲಿ ಏನು ವರ್ತೂರು ಪ್ರಕಾಶ್ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಆರು ಏಳು ವರ್ಷದಿಂದ ಸಿ ಎಂ ಆರ್ ಶ್ರೀನಾಥ್ ಅವರು ಮಾಡಿದಂಥ ಅಭಿವೃದ್ಧಿ ಕಾರ್ಯಗಳಾಗ್ಬೋದು, ಅದಕ್ಕೆಲ್ಲ ಜನ ಇವತ್ತು B J P J D S ಕಡೆ ನೋಡ್ತಾ ಇದ್ದಾರೆ.
ಈ ಕಡೆ ಸರ್ ಸೆಂಟ್ರು. ಹಾಂ, ಏನು ಅವ್ರು ನೋಡ್ತಾ ಇದ್ದೆ ನೀನು ಸಿ ಎಸ್ನ
ಆ ಕಾರಣಕ್ಕೆ ಇವತ್ತು ಆ ಪೈಪೋಟಿ ಸರ್ವೇ ಸಾಮಾನ್ಯ. ಅದರಲ್ಲಿ ಯಾರಿಗೋ ಟಿಕೆಟ್ ಸಿಕ್ಕಿದ್ದವ್ರಿಗೆ ಅಸಮಾಧಾನ ಆಗಿದೆ. ನಾವೆಲ್ಲ ಕುತ್ಕೊಂಡು ಈಗಾಗಲೇ ಅವ್ರನ್ನೆಲ್ಲ ಮಾತಾಡಿ ಮನವೊಲಿಸೋ ಕೆಲಸ ಮಾಡಿದ್ರಿ. ಖಂಡಿತವಾಗಿ ಜೆ ಡಿ ಎಸ್ ಕಾರ್ಯಕರ್ತರಾಗ್ಬೋದು, ಬಿ ಜೆ ಪಿ ಕಾರ್ಯಕರ್ತರಾಗ್ಬೋದು, ಎಲ್ಲರೂ ಒಮ್ಮತದಲ್ಲಿ ಒಮ್ಮತ ತಗೊಂಡ್ಮೇಲೆ ನಾವು ನಿರ್ಧಾರ ಮಾಡಿರೋದು. ಯಾರೋ ಏಕ ವ್ಯಕ್ತಿ ಇಲ್ಲಿ ನಿರ್ಧಾರ ಮಾಡಿಲ್ಲ. ಎಲ್ಲ ಒಮ್ಮತದಲ್ಲಿ ಎಲ್ಲ ನಾಯಕರು. ನಾವು ಇವತ್ತು ಡಿಪ್ಯೂಟಿ ಇವತ್ತು ಪ್ರೆಸೆಂಟ್ ಎಂ ಪಿ ಕೂತಿದ್ರು, ಡಿಪ್ಯೂಟಿ ಎಂ ಪಿ ಕೂತಿ ಹಿಂದೆ ಇರುವಂಥ ಮಾಜಿ ಸಂಸದರು ಇಕ್ಕಿದ್ರು, ಸಿ ಎಂ ಆರ್ ಶ್ರೀನಾಥ್ ಅವರು, ಎಲ್ಲ ಏನು ಜಿಲ್ಲಾ ನಾಯಕರು, B J P J D S ನಾಯಕರು ಕುತ್ಕೊಂಡು ಈ ಒಂದು ನಾವು ಆಯ್ಕೆ ಮಾಡಿದ್ದು. ಅದರಲ್ಲಿ ಏನು ಪಕ್ಷಪಾತ ಆಗಲಿ ಇನ್ನೊಂದಾಗಲಿ ಮಾಡಿಲ್ಲ. ಖಂಡಿತವಾಗಿ ನಾವು ಇವಾಗ ಹದಿನೇಳಕ್ಕೆ ಹದಿನೇಳು ಗೆಲ್ಲುವಂಥ ಮುನ್ಸೂಚನೆ ಈಗಾಗಲೇ ಕಾಣಿಸ್ತಾ ಇದೆ. ಖಂಡಿತ ನಾವು ಗೆಲ್ತೀವಿ. ಇವಾಗ ಅವರು ಎರಡು ಶಾಸಕರು ಕೊತ್ತೂರು ಮಂಜುನಾಥ್ ಅವ್ರು ಗೆದ್ಬಿಟ್ಟು ಎರಡು ವರ್ಷ ಮೂರು ತಿಂಗಳೇನಾಗಿದೆ. ಆ ಮೇಲ್ ಗೆದ್ದಿದ್ದವರು ಆ ಎರಡು ಸಾವಿರದ ಎರಡು ಎರಡು ಸಾವಿರ ಎರಡು ವರ್ಷ ಎರಡು ತಿಂಗಳಾಗಿದೆ.
ಎರಡು ವರ್ಷ ಎರಡು ತಿಂಗಳು.
ಇದುವರೆಗೂ ವೇಮಗಲ್ ಕಡೆ ತಲೆನೇ ಹಾಕಿಲ್ದಿದ್ದವರು ಎಲೆಕ್ಷನ್ ಘೋಷಣೆ ಆದ್ಮೇಲೆ ಬಂದು ಗುದ್ಲಿ ಪೂಜೆ ಮಾಡ್ತಾರೆ ಅಂದ್ರೆ ಅವ್ರ ಅಭಿವೃದ್ಧಿ ಕಾರ್ಯಗಳು ಎಷ್ಟು ಅಂತ ನೋಡಬೇಕು. ಯಾಕಂದ್ರೆ ನೋಡ್ತಾ ಇರ್ತೀನಿ, ನಮ್ಮ ವೆಂಕಟೇಶನ್ ಹೇಳ್ದಂಗೆ ಒಂದು ಲಾರಿಯಲ್ಲಿ ಚೆನ್ಕೆ ಇದು ಹಾಕೊಂಡು ಓಡಾಡ್ತಾರೆ ಹೊರತು ಗುದ್ಲಿ ಪೂಜೆ ಮಾಡೋದು ಪದೇ ಪದೇ ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತಾ ಇದ್ದೀನಿ. ಅವರು ಕೋಲಾರಕ್ಕೆ ಬರೋದೇ ಗುದ್ಲಿ ಪೂಜೆಗೆ ಅಷ್ಟೇ ಹೊರತು ಅಭಿವೃದ್ಧಿ ಕಾರ್ಯಗಳಿಗೆಲ್ಲ ಅವ್ರು ಫಸ್ಟ್ ಆಫ್ ಆಲ್ ಯಾವ ಗಲ್ಲಿ ಎಲ್ಲಿ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಇರಲಿ, ಅವರು ಶಾಸಕ ಆಗ್ಬಿಟ್ಟು ಅವರು ಗುದ್ಲಿ ಪೂಜೆ ಮಾಡೋದು ನಾವು ಕೇಳ್ತಾರೆ ಅಭಿವೃದ್ಧಿ ಕೆಲಸ. ಇವತ್ತು ವೇಮಗಲ್ಲು ಮೊದಲನೇದಾಗಿ ಪಟ್ಟಣ ಪಂಚಾಯತ್ ಆಗಿದೆ, ಒಂದು ಕೇಂದ್ರ ಬಿಂದು ಆಗಿದೆ ಇಡೀ ಜಿಲ್ಲೆಯಲ್ಲಿ ಪಟ್ಟಣ ಪಂಚಾಯತ್ ಆಗಿರೋದಕ್ಕೆ. ಅಭಿವೃದ್ಧಿ ಕಾರ್ಯಗಳು ಏನು ಮಾಡ್ತೀವಿ ಅಂತ ನಾವು ನೋಡಿಸ್ತೀವಿ. ಆ ಕಾರಣಕ್ಕೆ ಈ ಬಾರಿ ಪಟ್ಟಣ ಪಂಚಾಯತಿಯಲ್ಲಿ J D S B J P ಚೆನ್ನಾಗಿ ಕೈ ಹಿಡಿತಾರೆ ಅಂತ ಹೇಳ್ತಾರೆ
ಸರ್ಕಾರ ಅವ್ರದ್ದೇ ಇದೆ, ನಿಮಗೆ ಎಷ್ಟು ನಂಬಿಕೆ ಇದೆ ನಿಮಗೆ?
ಸರ್. ಅದು ಸರ್ಕಾರ ಇರೋದಕ್ಕೆ ಅವರು ಇವತ್ತು ಅಧಿಕಾರನ ಏನು ದುರುಪಯೋಗ ಪಡಿಸ್ಕೊಂಡು ಏನೇನು ಮಾಡ್ತಾ ಇದ್ದಾರೆ ಗೊತ್ತು. ಹನ್ನೆರಡು ಗಂಟೆ ರಾತ್ರಿಗಳಲ್ಲಿ ನಮ್ಮ ಕಾರ್ಯಕರ್ತರ ಮನೆ ಹೋಗಿ ಕದ ತಟ್ಟೋದು, ಅದಿದೆ ಇದೆ ಇದೆ ಅಂತ ಹೇಳ್ತಾರೆ. ಈಗಾಗಲೇ I G ಅವರಿಗೆ ಮಾತಾಡೋದು ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಆ ಕೆಲಸ ನಾನು ಮಾಡಿದ್ದೀನಿ.
ಜಿ ಎಸ್ ಟಿ ಕೊಡೋದು ರವೀಣ, ಜಿ ಎಸ್ ಟಿ ಕೊಡೋದು ಹನ್ನೆರಡು ಗಂಟೆ ರಾತ್ರಿಗೆ ಹೋಗಿ.
ಬೆಳಗ್ಗೆ ಕೂಡ ರಾಜ್ಯಾಧ್ಯಕ್ಷರಿಗೆ ಮಾತಾಡಿದ್ದೀನಿ. ಯಾಕಂದ್ರೆ ಇಲ್ಲಿ ನಮ್ಮ ಕಾನೂನನ್ನ ದುರುಪಯೋಗ ಪಡಿಸ್ಕೊಂಡು ನಮ್ಮ ಅಭ್ಯರ್ಥಿಗಳ ಪರವಾಗಿ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರನ್ನ ಹೋಗಿ ಟಾರ್ಗೆಟ್ ಮಾಡಿ ಅವ್ರ ಮನೆಗಳನ್ನ ಸುಮ್ಮನೆ ಏನೂ ಇಲ್ಲ ಅಂದ್ರೇನೋ ಹೋಗಿ ಹುಡ್ಕೋಂತ ಕೆಲಸ ಮಾಡ್ತಾರೆ. ಬಿಜೆಪಿ ಆಗಲಿ ಇಲ್ಲಿ ಜೆ ಡಿ ಎಸ್ ಆಗಲಿ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ನಾವು ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ. ಒಳ್ಳೆ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡಿದ್ವಿ. ನಾವು ಒಳ್ಳೆ ಕಾರ್ಯಕರ್ತರ ಪಡೆ ಇದೆ ಬಿಜೆಪಿಗೆ ಜೆ ಡಿ ಎಸ್ಗೆ. ಹಾಗಾಗಿ ಅವ್ರು ಸ್ವಲ್ಪ ಏನೋ ಕಲೆಗೊಂಡಿದೆ ಕಾಂಗ್ರೆಸ್. ಹಂಡ್ರೆಡ್ ಪರ್ಸೆಂಟ್ ನಾವು ಎದುರಿಸ್ತೀವಿ. ರಿಸಲ್ಟ್ ದಿವಸ ನಿಮಗೆ ನಾವು ಹೇಳ್ತೀವಿ ವಿಜಯೋತ್ಸವದ ಸಂಕೇತವಾಗಿ.
ಕಳಿಸ್.